ಯಾವಲ್ರೀ ನೀವು ಮಾರ್ನರ್ಬಲ್ಲ ರೀ ಮಾರ್ನ ಬಲ್ಲ ಇದು ಯಾವ ರೀ ಸಿಗೋಲ್ಲ ಈಗ ನಾಗಮ್ಮದು ಆಡ್ತೀನಿ ನಾಗಮ್ಮ ಯಾರು ಹೀರಾಣನ ತಂಗಿ ವೀರಾರು ಹಾಂ ಅವನಾಗಿ ಅವಳು ಅವರ ಅಣ್ಣ ಎತ್ತರದು ಸತ್ತೋದ ಅಣ್ಣ ಸತ್ತೋದ ಮೇಲೆ ನಾನು ಅಣ್ಣ ಅನ್ನ ಅಂತ ಆಗಮ್ಮ ಓದಲು ಹಣ್ಣಿನ ಹಿಂದೆ ಹಾಂ ಅವ್ಳು ಏನು ಏನಾಗಿ ಮಾಡಿದ್ಲು ಅವಳು ಅವಳಾಗ ಅವಳೆ ಸತ್ಲಾ ಅವಳೇ ಬಂಡ ಮಾಡಿಸಿದಳು ಕೆಂಟು ಕೊಂಡ ಗಂಡ ಕೊಂಡ ಮಾಡಿಸಿ ಹಾಂ ಅವಳು ಸತ್ತೋಗಿಳು ಮಾಡಿಲ್ಲ ಅವಳು ಮಾಡಿದಳು ಈಗ ಅವ್ಳ ಮೇಲೆ ಒಂದೆರಡು ನೋಡಿ ಆಡ್ತೀರಾ ಆಡ್ತೀವಿ ಹ್ಞೂ ಆಡಿಯಮ್ಮ ಹಾಡಿ ಇವರು ನಿಮ್ಮ ಮಗ್ಳ ನಮ್ಮ ಮಗಳು ಇವರು ಆಡ್ತಾರೆ ಹ್ಞೂ ಹ್ಞೂ ನಿಮ್ಮ ಹೆಸ್ರಿನಮ್ಮ ಆಯ್ತು ಆಯಿತು ಆಡಿಯಮ್ಮ ಹಾಡಿಯಮ್ಮ ಸರ ಸವಾರೆ ಬಾರೆ ನಿನ್ನ ಸಾಮದಲ್ಲೇ ಮಾಡ ಸೋವಾರೆ ಬಾರೆ ನಾಗಮ್ಮ ಸರುಳ್ಳರು ಮಗಳೆ ಬಾರ ಅಪ್ಪವಾದ ವಾದಾಮಳಲ್ಲಪ್ಪ ಯೋ ಬರಾ ಬಾರೆ ನಾಗಮ್ಮ ಅಪ್ಪ ಯಾ ಪಳ್ಳ ಮಧ್ಯ ಶ್ರಮದಲ್ಲೇ ರಾಧೇನ ಸರಸವಾರೇವಾರೆ ನಾಗ ಮಾಯ ಸರಳರು ಮಗಳೆ ಬಾರೆ ಮ್ಯಾಲೆ ಮಧ್ಯೆ ನನೆ ಗೊಂಟ ിയ സി വാര് നാഗമായ മംഗളാം നോ വരാഗമായ സഗടാ ദ

ഗംമായ സരുളരും മകുളവാരേ ചിന്നല്ല ഇരണ്ണയ നോ വരാതി നാ സുറ സുവരി വാരി നാഗം മായ സരുളരും മകുളെ